ಯಾದಗಿರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಜಿ ಕುಮಾರ ನಾಯಕ್ ಗೆಲುವು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಗೆಲುವು ಆಗಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಶಂಕರಗೌಡ ಉಪ್ಪಾರ್ ನಂದಿಹಾಳ್ ಹೇಳಿದರು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಮುದ್ಗಲ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆ ಮಾಡಿ ನಂತರ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಂದ ಪರಿಶ್ರಮದಿಂದ ಮುದ್ಗಲ್ ಭಾಗದಲ್ಲಿ 10,200 ಮತಗಳು ಜಿ ಕುಮಾರ್ ನಾಯಕ್ ಅವರಿಗೆ ಲೀಡ್ ಬಂದಿದೆ ಎಂದು ಮುದಗಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಶಂಕರಗೌಡ ಉಪ್ಪಾರ್ ನಂದಿಹಾಳ್ ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡ ಶೇಖ್ ದಾವೂದ್ ಸಾಬ್, ಸದಸ್ಯರಾದ ಅಜ್ಮೀರ್ ಬೆಳ್ಳಿಕಟ್, ಮೆಹಬೂಬ್ ಸಾಬ್ ಕಡ್ಡಿಪುಡಿ, ಮಹಾಂತೇಶ್ ಪಾಟೀಲ್, ರೆಹಮಾನ್ ಸಾಬ್ ಅರ್ಗಂಜಿ, ಸೈಯದ್ ಸಾಬ್ ಹಳೇಪೇಟೆ, ರಾಘವೇಂದ್ರ ಕುದುರಿ, ಚಂದ್ರಶೇಖರ್ ಕಾಚಾಪೂರು, ಮುನ್ನಾಬಾಯಿ, ಎಸ್ಆರ್ ರಸೂಲ್, ಸಂಗಪ್ಪ ಹಿರೇಮನಿ, ಬಂದೆನ ಸಾಬ್ ಬಡಿಗೇರ್, ಬಸವರಾಜ ಜಲ್ಲಿ, ಅನ್ವರ್ ಮಿಯಾ ಕಂದಗಲ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ರು.
24ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ರಾಯಚೂರು ಲೋಕಸಭಾ ಕ್ಷೇತ್ರವನ್ನ ನಮ್ಮ ರಾಯಚೂರಿನ ಎಲ್ಲಾ ಮತದಾರರ ತುಂಬು ಹೃದಯದಿಂದ ಕೊಟ್ಟಂತ ಮತಗಳಿಂದ ಅಭೂತಪೂರ್ವವಾಗಿ ಗರಿಷ್ಠ 80,000 ಮತಗಳ ಅಂತರದಿಂದ ಇವತ್ತ ನಮ್ಮ ಜಿ ಕುಮಾರ್ ನಾಯಕ್ ಅವರು ಜಯಭೇರಿಯಾಗಿದ್ದಾರೆ. ಇದಕ್ಕಾಗಿ ನಾವು ಇವತ್ತ ಒಂದು ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ನೆರೆದಂತ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ತಮ್ಮ ತಮ್ಮ ಮನಸ್ಸಿನಿಂದ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮುದ್ಗಲ್ನಲ್ಲಿ 10,200 ಮತಗಳ ಕೊಡುವ ಮೂಲಕ ಮುದ್ಗಲ್ನಲ್ಲಿ ಅತಿ ಹೆಚ್ಚು 6,009 ಮತಗಳ ಒಂದು ಲೀಡನ್ನು ಮುದ್ಗಲ್ ಕೊಟ್ಟಿದೆ. ಹೀಗಾಗಿ ಮುದ್ಗಲಿನ ಜನರಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳುತ್ತಾ, ತಾಲೂಕಿನ ಮತ್ತು ಈ ಲೋಕಸಭಾ ಕ್ಷೇತ್ರದ ಜನರಿಗೆ ಈ ಒಂದು ಮಾತನ್ನು.